ಎಲ್ಲ ನನ್ನಷ್ಟೇ ವಯಸ್ಸಾಗಿರೋ, ನನಗಿಂತ ವಯಸ್ಸಾಗಿರೋ ಸೀನಿಯರ್ಗಳಲ್ಲಿ ನನ್ನದೊಂದು ಮನವಿ. ಇಪ್ಪತ್ತು ವರ್ಷದಿಂದ ಅರವತ್ತು ವರ್ಷದವರೆಗೆ ಹಗಲು ರಾತ್ರಿಗಳನ್ನು ಒಂದು ಮಾಡಿ, ಬೆವರು ರಕ್ತ ಸುರಿಸಿ ಸಂಪಾದನೆ ಮಾಡಿ, ಏನೋ ನಿಮ್ಮ ತಕ್ಕ ಮಟ್ಟಿಗೆ ಒಂದು ಸಂಸಾರ ಕಟ್ಟಿರ್ತೀರಾ, ನಾ ಕಾಸು ಉಳಿಸಿರ್ತೀರಾ, ಸೈಟು ಮನೆ ಏನಾರು ಮಾಡ್ಕೊಂಡಿರ್ತೀರಾ, ಒಂದಷ್ಟು ಏನೋ ನಾಲ್ಕು ಕಾಸಾದ್ರೂ ಒಂದಿಷ್ಟು ಸೇವಿಂಗ್ಸ್ ಮಾಡಿ ಇಟ್ಟೇ ಇರ್ತೀರಾ, ಇಲ್ಲಾಂದ್ರೆ ಏನೋ ಒಂದು ಸಣ್ಣ ಪ್ರಾಪರ್ಟಿನಾರು ಮಾಡಿಟ್ಟಿರ್ತೀರಾ. ವಯಸ್ಸಾಗಿದೆ, ಮಗ ಸೊಸೆ ಬಂದಿದ್ದಾರೆ, ಮಗಳು ಅಳಿಯ ಬಂದಿದ್ದಾರೆ, ಎಲ್ಲರೂ ಇದ್ದಾರೆ. ನೀವು ಈಗ ರಿಲ್ಯಾಕ್ಸ್ ಮಾಡೋ ಕಾಲ, ರಿಲ್ಯಾಕ್ಸ್ ಮಾಡ್ತಾ ಇದ್ದೀರಾ. ನಿಮಗೆ ಸಣ್ಣ ಪುಟ್ಟ ಹುಷಾರ್ ತಪ್ಪುತ್ತೆ, ಆಸ್ಪತ್ರೆಗೂ ಅಲ್ಲಿಗೆ ಇಲ್ಲಿಗೆ ಹೋಗಿ ಬರ್ತೀರಾ. ಕರೋನಾ ಕಾಲ, ಯಾವತ್ತು ಯಾರು ಟಿಕೆಟ್ ತಗೋತಾರೆ ಗೊತ್ತಾಗ್ತಾ ಇಲ್ಲ ಈಗ. ಸೊ ನಿಮಗೆ ಮನ್ಸಲ್ಲಿ ಒಂಥರ ಅಳುಕಿರುತ್ತೆ, ನಾನು ಚೆನ್ನಾಗಿದ್ದಂಗೆ ನಾನು ಆಸ್ತಿನೆಲ್ಲ ಮಕ್ಳಿಗೆ ಹಂಚ್ಬಿಡ್ಬೇಕು, ನಾ ಚೆನ್ನಾಗಿದ್ದಂಗೆ ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಎಲ್ಲ ಇನ್ನೊಬ್ರಿಗೆ ವಹಿಸ್ಬಿಡ್ಬೇಕು, ನಾ ಚೆನ್ನಾಗಿದ್ದಂಗೆ ಎಲ್ಲ ವಹಿಸ್ಬಿಟ್ಟು ಎಲ್ರಿಗೂ ಕೊಟ್ಬಿಟ್ಟು ನಾನು ರಿಲ್ಯಾಕ್ಸ್ ಆಗ್ಬಿಡೋಣ. ತಪ್ಪು, ತಪ್ಪು, ಹಂಡ್ರೆಡ್ ಪರ್ಸೆಂಟ್ ತಪ್ಪು. ನೀನು ಕೊನೆ ಉಸಿರು ಎಳೆಯೋವರೆಗೆ ನಿನ್ನ ಆಸ್ತಿ, ಚರಾಚರ ಆಸ್ತಿ, ಬ್ಯಾಂಕ್ ಬ್ಯಾಲೆನ್ಸು, ಕ್ಯಾಶು, ಚಿನ್ನ ಬಣ್ಣ ಎಲ್ಲನೂ ನಿನ್ನ ಕೈಲಿ ಇಟ್ಕೊಂಡ್ಯಾ, ನೀನು ಗೆದ್ದೆ, ಮೂರ್ ಕಾಸು ಮರ್ಯಾದೆ ಸಿಗುತ್ತೆ. ಸಾಯಕ್ ಮುಂಚೆನೆ, ಭಾಳ ಮುಂಚೆನೆ ಎಲ್ಲನೂ ಇನ್ನೊಬ್ರು ಕೊಟ್ಬಿಟ್ಯಾ, ಮಕ್ಳು ಮರಿ ಮಗ ಅಳಿಯ ಸೊಸೆ ಎಲ್ರಿಗೂ ಕೊಟ್ಬಿಟ್ಯಾ, ನಿನ್ನ ಪಾಡು ನಾಯಿ ಪಾಡು. ನಿಮ್ಮನೇಲಿ ಸಾಕಿರೋ ಶಿಡ್ಜು ನಾಯಿ, ಜರ್ಮನ್ ಶೆಫರ್ಡ್ ನಾಯಿನೂ ಒಂದೇ, ನೀನು ಒಂದೇ ಆಗ್ಬಿಡ್ತೀಯ. ನೀ ಸಾಯೋ ತನಕ ಆಸ್ತಿ ನಿನ್ ಕೈಲಿ ಇಟ್ಕೊಂಡಿದ್ಯಾ, ಗೆದ್ದೆ.